ನಮಸ್ಕಾರ, ಹೆಲ್ತ್ ಸೆಂಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಬಾ ಹಕೀಂ. ಇವತ್ತು IVF treatment ಬಗ್ಗೆ ಹೆಲ್ತ್ ಸೆಂಟರ್ನಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ತುಂಬಾ ಜನರಿಗೆ ಮಕ್ಕಳಾಗಿಲ್ಲ ಅನ್ನುವಂತಹ ಕೊರಗಂತೂ ಇದ್ದೇ ಇರುತ್ತೆ. ಸುಮಾರು ವರ್ಷ ಮದುವೆಯಾಗಿ 10 ವರ್ಷ, ಮದುವೆಯಾಗಿ 11 ವರ್ಷ, 15 ವರ್ಷ ಹೀಗೆ ತಳ್ತಾ ಬಂದಿರ್ತಾರೆ. ಅದಕ್ಕೆ ಟ್ರೀಟ್ಮೆಂಟ್ ಅಂತ ಬಂದಾಗ IVF treatment ಕಣ್ಮುಂದೆ ಬರುತ್ತೆ. ಆದರೆ IVF treatment ತಗೋಬೇಕು ಅಂತಂದ್ರೆ ಸಾವಿರಾರು ಪ್ರಶ್ನೆಗಳಿರುತ್ತೆ. ನಾವು ಹೇಗಿರಬೇಕು, ನಾವು ಅದಕ್ಕೆ ಹೇಗೆ ಸಹಕರಿಸಬೇಕು, ನಾವು ಏನೆಲ್ಲ ವರ್ಕೌಟ್ ಮಾಡಬೇಕು, ನಮ್ಮ ಫಿಟ್ನೆಸ್ ಆಗಿರಬಹುದು, ನಮ್ಮ ಫುಡ್ ಆಗಿರಬಹುದು, ಇದೆಲ್ಲವೂ ಕೂಡ ಸಾಕಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಈ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ಈ ಬಗ್ಗೆ ಮಾಹಿತಿ ನೀಡ್ತಾ ಹೋಗ್ತೀವಿ. Garbhagudi IVF ಸೆಂಟರ್ನಿಂದ ನಮ್ಮ ಜೊತೆಗೆ ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ ತಜ್ಞ ವೈದ್ಯರು ಕೂಡ ಇದ್ದಾರೆ. ನಮ್ಮ ಜೊತೆಗೆ ಡಾಕ್ಟರ್ ಸಹನಾ ಕೆ ಇದ್ದಾರೆ, ಮಾತಾಡ್ಸೋಣ ಅವ್ರಿಗೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ತುಂಬಾ ಒಳ್ಳೆ ಟಾಪಿಕ್ ಅನ್ನ ನಾವು ಈಗ ಆಯ್ಕೆ ಮಾಡ್ಕೊಂಡಿದೀವಿ. ಸೊ IVF ಅನ್ನೋದು ತುಂಬಾ ಜನರಿಗೆ ಪ್ರಶ್ನೆಯಾಗೆ ಉಳಿದಿರುತ್ತೆ, ಮತ್ತೆ IVF treatment ತಗೋಬೇಕು ಅಂತಂದ್ರೆ ನಾವು ಹೇಗಿರಬೇಕು ಅನ್ನೋದು ಸಾಕಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ಜೊತೆಗೆ IVF treatment ತಗೊಳ್ಳುವಾಗ ವೇಟ್ ಗೇನ್ ಆಗೋದು ಅಥವಾ ವೇಟ್ ಗೇನ್ ಆಲ್ರೆಡಿ ಇತ್ತು ಅಂತಂದ್ರೆ ಅದು ಹೇಗೆಲ್ಲ ಪರಿಣಾಮ ಬೀರುತ್ತೆ, ಆ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ಬೋದಾ?
ಈಗ ವೆಯ್ಟ್ ಆ್ಯಂಡ್ IVF ಅಂತ ಬರುತ್ತೆ. ಈಗ ಒಂದು ಕಪಲ್ಲು ನಮಗೆ ಟ್ರೀಟ್ಮೆಂಟ್ಗೆ ಅಂತ ಬಂದಾಗ ಅವರು ಕೇಳ್ತಾರೆ, ನಮ್ಮದು ತೂಕ ಇಷ್ಟಿದೆ, ಎಷ್ಟು ತೂಕ ಇರಬೇಕು, ಎಷ್ಟು ತೂಕ ಇದ್ದರೆ ಸಕ್ಸಸ್ ರೇಟು ಚೆನ್ನಾಗಿರುತ್ತೆ ಅಂತ. ಸೊ ನಾವು ಅವಾಗ ಅವ್ರದ್ದು ಏಜು, ವೆಯ್ಟು ಮತ್ತು ಹೈಟು ತೊಗೊಂಡು BMI ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ತೀವಿ. ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಅದು ನಾರ್ಮಲ್ ಆಗಿ 18.5 ಇಂದ 25ವರೆಗೂ ನಾರ್ಮಲ್ ಅಂತ ಹೇಳ್ತೀವಿ. ಸೊ ಈಗ 18.5ಗಿಂತ ಕಡಿಮೆ ಇದ್ದರೆ ಅದನ್ನು ಅಂಡರ್ ವೆಯ್ಟ್ ಅಥವಾ ತೂಕ ಕಡಿಮೆ ಇದ್ದಾರೆ ಅಂತ ಹೇಳ್ತೀವಿ. 25ಗಿಂತ ಜಾಸ್ತಿ ಇದ್ದರೆ ಓವರ್ ವೆಯ್ಟ್ ಅಥವಾ ತೂಕ ಜಾಸ್ತಿ ಇದೆ ಅಂತ ಹೇಳ್ತೀವಿ. ಸೊ ಎರಡೂ ಅಂದರೆ ತೂಕ ಕಡಿಮೆ ಇದ್ದು ತೂಕ ಜಾಸ್ತಿ ಇದ್ದು ಎರಡೂ ಇದ್ರೂ ಫೀಮೇಲಲ್ಲಿ ಎಗ್ ಕ್ವಾಲಿಟಿ ಮತ್ತು ಸ್ಪರ್ಮ್ ಕ್ವಾಲಿಟಿ ಕಾಂಪ್ರಮೈಸ್ ಆಗುತ್ತೆ ಅಂತ ಹೇಳ್ತೀವಿ. ಸೊ ಈಗ ಅಂಡರ್ ವೆಯ್ಟ್ ಇದ್ದರು, ಈಗ ಒಂದು ಲೇಡಿ ಬರ್ತಾರೆ, ಅವ್ರನ್ನ ನಾವು ಎವ್ಯಾಲ್ಯೂಯೇಟ್ ಮಾಡ್ತೀವಿ, ಅವ್ರದ್ದು ವೆಯ್ಟ್ ಕಡಿಮೆ ಅನಿಸುತ್ತೆ, ನೋಡ್ತೀವಿ ಫಸ್ಟು ಏನಾದರೂ ಮೆಡಿಕಲ್ ಕಂಡೀಷನ್ ಇದೆಯಾ, ಏನಾದರೂ ಟ್ಯೂಬರ್ಕ್ಯುಲೋಸಿಸ್ ಹಿಸ್ಟ್ರಿ ಇದೆಯಾ, ಯಾಕೆ ಅವ್ರ ತೂಕ ಕಡಿಮೆ ಇದೆ, ಅದು ನೋಡಿಕೊಂಡು ಅವ್ರಿಗೆ ಏನು ಪೌಷ್ಟಿಕ ಆಹಾರ ತೊಗೋಬೇಕು ಅಂತ ನಾವು ಅಡ್ವೈಸ್ ಮಾಡ್ತೀವಿ. ಇಲ್ಲ ಅವ್ರದ್ದು ವೆಯ್ಟ್ ಜಾಸ್ತಿ ಇದೆ ಅಂದರೆ ಓವರ್ ವೆಯ್ಟ್ ಇದ್ದಾರೆ ಅಥವಾ ಒಬೆಸಿಟಿ ಇದೆ ಅಂತ ಹೇಳಿದಾಗ, ನಾರ್ಮಲಿ ಒಬೆಸಿಟಿ ಇದ್ದಾಗ ಅವ್ರು ಕಾಮನ್ ಆಗಿ ಅಸೋಸಿಯೇಟೆಡ್ ಅಂತ ಹೇಳಿದ್ರೆ ಅವ್ರು ಡಯಾಬಿಟಿಸ್ ಅಥವಾ ಶುಗರ್ಸ್ ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅಥವಾ ಥೈರಾಯ್ಡ್ ಪ್ರಾಬ್ಲಮ್ಸು, ಪ್ರೊಲ್ಯಾಕ್ಟಿನ್ ಪ್ರಾಬ್ಲಮ್ಸು ಇದೆಲ್ಲ ನಾವು ಕಾಮನ್ ಆಗಿ ನೋಡ್ತೀವಿ. ಅವ್ರು ಆಮೇಲೆ ಒಬೆಸಿಟಿ ಇದ್ದಾಗ ಈಗ IVF ಟ್ರೀಟ್ಮೆಂಟ್ಗೆ ಅವ್ರು ಶುರು ಮಾಡಿದಾಗ ಏನಾಗುತ್ತೆ, ಅವ್ರಿಗೆ ಇಂಜೆಕ್ಷನ್ ಡೋಸೇಜಸ್ ಜಾಸ್ತಿ ಬೇಕಾಗ್ಬೋದು ಅಥವಾ number of days of injections ಜಾಸ್ತಿ ಬೇಕಾಗ್ಬೋದು.
ಇದೇ ರೀತಿ IVF ಮಾಡಿ ನಾವು ಮೊಟ್ಟೆ ನೋಡಿದಾಗ ಮೊಟ್ಟೆದು ಕ್ವಾಲಿಟಿ ಕಡಿಮೆ ಇರ್ಬೋದು. ಸೊ ಇದೆಲ್ಲ ಪ್ರಾಬ್ಲಮ್ಸು ನಾವು ನೋಡ್ತೀವಿ. ಅದೇ ಥರ ಈಗ ಗಂಡಸರಲ್ಲೂ ಇರುತ್ತೆ, ವೆಯ್ಟು ಅವ್ರದ್ದು ಜಾಸ್ತಿ ಇದ್ದಾಗ ಸ್ಪರ್ಮ್ದು ಕ್ವಾಲಿಟಿ ಕಡಿಮೆ ಆಗಿರುತ್ತೆ. ಅದೇ ರೀತಿ ಒಂದು DFI ಅಂತ ಮಾಡ್ಕೊಳ್ತೀವಿ. ಅಂದರೆ ಈಗ ಸ್ಪರ್ಮಲ್ಲಿ DNA breakage ಎಷ್ಟಿದೆ ಅಂತ ನೋಡ್ತೀವಿ. DNA breakage ಜಾಸ್ತಿ ಇದ್ದರೆ ಅವ್ರಿಗೆ IVF ಅಲ್ಲಿ ಸಕ್ಸಸ್ ರೇಟ್ಸು ಕಡಿಮೆ ಇರುತ್ತೆ. ಹಂಗೆ ಅಥವಾ ಕನ್ಸೀವ್ ಆದ್ರೂ ಮೇಲೆ ಮೇಲೆ ಮಿಸ್ಕ್ಯಾರೇಜಸ್ ಆಗ್ತಾ ಇರುತ್ತೆ ಅಂತ ಹೇಳ್ತೀವಿ. ಸೊ ಈ ಥರದ ಎಲ್ಲ ಪ್ರಾಬ್ಲಮ್ಸು ನಮಗೆ ಕಂಡು ಬರುತ್ತೆ. ಹೇಗೆ ಟ್ಯಾಕಲ್ ಮಾಡೋದು ಅದನ್ನು ಅಂತ ಇವಾಗ ಮೇಯ್ನಾಗಿ ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ. ಆಮೇಲೆ ಎಕ್ಸಸೈಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಒಂದು 45 ಮಿನಿಟ್ಸಿಂದ 1 ಅವರ್ ಅವ್ರಿಗೆ ಬ್ರಿಸ್ಕ್ ವಾಕ್ ಅಡ್ವೈಸ್ ಮಾಡ್ತೀವಿ. ಇಲ್ಲ ಅಂದರೆ ಪ್ರಾಪರಾಗಿ ಯೋಗ ಅಥವಾ ಜಿಮ್ಮು, ಯಾವುದೇ ರೀತಿ ಫಿಸಿಕಲ್ ಆಕ್ಟಿವಿಟಿ ಕರೆಕ್ಟಾಗಿ ಇಟ್ಕೋಬೇಕು ಅಂತ ಹೇಳ್ತೀವಿ. ಸೊ ಇದೆಲ್ಲ ಮಾಡಿ ಅವರು ಒಂದು 5 to 10% body weight ಏನಾದರೂ ಕಡಿಮೆ ಮಾಡಿದ್ರೂ ಅವ್ರಿಗೆ IVF ಅಲ್ಲಿ ಸಕ್ಸಸ್ ರೇಟ್ಸು ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ.
ವೆಲ್, ನಮ್ಮ ಜೊತೆಗೆ ಡಾಕ್ಟರ್ ಶುಭಾ ಕೂಡ ಜಾಯಿನ್ ಆಗಿದ್ದಾರೆ. Doctor, welcome to the show. So IVF ಬಗ್ಗೆ ತುಂಬ ಜನರಿಗೆ ತುಂಬ ಕ್ವಶನ್ಸ್ ಇರುತ್ತೆ, ಕ್ವಾರೀಸ್ ಇರುತ್ತೆ. ರೈಟ್ ರೀತಿಯಾಗಿ ಅಂದರೆ ಸರಿ ದಾರಿಯಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದು ಹೇಗೆ, ಟ್ರೀಟ್ಮೆಂಟ್ ಅಷ್ಟೇ ಅಲ್ಲ, ಟ್ರೀಟ್ಮೆಂಟಿಗೆ ನಾವು ಹೇಗೆ ಪ್ರಿಪೇರ್ ಇರಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಈಗ ನಾವು IVF ತಗೊಳ್ತಾ ಇದ್ದೀವಿ ಅಂತಂದರೆ ಲೈಫ್ ಸ್ಟೈಲ್ ಕೂಡ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಆ ಲೈಫ್ ಸ್ಟೈಲ್ ಬಗ್ಗೆ ತಿಳಿಸ್ಕೊಡಿ, ಅದರ ಜೊತೆಗೆ ಲೈಫ್ ಸ್ಟೈಲ್ IVF success ಆಗೋದಕ್ಕೆ ಹೇಗೆ ಪಾತ್ರ ವಹಿಸುತ್ತೆ?
ಎಲ್ಲರಿಗೂ ನಮಸ್ಕಾರ. ತುಂಬ ಒಳ್ಳೆ ಕ್ವಶನ್ ಕೇಳಿದ್ದಾರೆ. ಲೈಫ್ ಸ್ಟೈಲ್ ಇದಕ್ಕಿಂತ ಮುಂಚೆ ದೊಡ್ಡವರು ನಿಮಗೆ ಮನೇಲಿದ್ದಾಗ 50 ವರ್ಷಕ್ಕಿಂತ ಮುಂಚೆ ಹೇಗಿತ್ತು ಅಂತ ಕೇಳಿದ್ರೆ ಅವರ ಲೈಫ್ ಸ್ಟೈಲ್ ಅಥವಾ ಹೆಲ್ತಿ ಲೈಫ್ ಸ್ಟೈಲ್ ಹೇಗಿತ್ತು ಅನ್ನೋದು ಅವರು ಕ್ಲಿಯರಾಗಿ ಹೇಳ್ತಾರೆ. ಓಡಾಡೋ ರೀತಿಯಾಗಿರ್ಬೋದು, ಊಟ ಪೌಷ್ಟಿಕಾಂಶವಾಗಿ ತಿನ್ನೋ ಅಂಥ ರೀತಿಯಾಗಿರ್ಬೋದು, ಎಷ್ಟು ರೀತಿ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು ಹೇಗೆ ಬದುಕಿ ಬಾಳೋದು ಅಂತ. ಸೊ ಅವ್ರಿಗೆ ಆ 50 ಇಯರ್ಸ್ಗೆ ಮುಂಚೆ ತಗೊಂಡಾಗ ಈ ಬಂಜೆತನ ಅಥವಾ infertility ಅನ್ನೋ ಅಂಶನೇ ಗೊತ್ತಿರಲಿಲ್ಲ. ಯಾಕೆ ಈಗ ಇಷ್ಟು ಫ್ರೀಕ್ವೆಂಟ್ ಆಗಿ ಕಾಣಿಸ್ತಿದೆ? BP ಆಗಲಿ, ಶುಗರ್ ಆಗಲಿ, ಕ್ಯಾನ್ಸರ್ ಅಷ್ಟು ಕಾಮನ್ ಆಗಿ infertility ಅನ್ನೋದು ಯಾಕೆ ಇಷ್ಟು ಕ್ಲಿಯರ್ ಆಗಿ ಇಷ್ಟು ಕಾಮನ್ ಆಗಿ ನಮ್ಮ ಜನ್ರೇಷನಲ್ಲಿ ಕಾಣಿಸ್ತಿದೆ? ಎವ್ರಿ 30 ಪೇಷಂಟ್ಸ್ನ ನಾವು 10 ಇಯರ್ಸ್ಗೆ ಮುಂಚೆ ನೋಡಿದಾಗ 1 or 2 patients ಅಷ್ಟೇ infertility. ಆ್ಯಂಡ್ ಆಲ್ಸೋ ಅವ್ರಿಗೆ ಇಲ್ಲ ಯಾವುದೋ ಒಂದು ಡೆಸ್ಕ್ ಜಾಬ್ನ ಮಾಡಿ, ಎಸ್ಪೆಷಲಿ ನಾವು ಬ್ಯಾಂಗ್ಳೂರಲ್ಲಿ ಇರೋವಂಥ ಸ್ಥಿತಿಯಲ್ಲಿ ಈಗ ಟ್ರಾವ್ಲಿಂಗ್ 1 to 2 ಅವರ್ಸೇ ಅಲ್ಲೇ ಹೊಟ್ಟೋಗುತ್ತೆ. ಆ ಸ್ಟ್ರೆಸ್ಸಿಂದ, ಆ ಒತ್ತಡದಿಂದ ಮತ್ತೆ 5ಗೆ ರಿಟರ್ನ್ ಆಗಿ ವರ್ಕಿಂಗ್ ವುಮೆನ್ ಆ್ಯಂಡ್ ಮೆನ್ ಅಂದರೆ ಇಬ್ಬರು ಕಪಲ್ಸ್ ವರ್ಕಿಂಗ್ ಆಗಿದ್ದರೆ ಆಗ ಇನ್ನೂ ಪರಿಸ್ಥಿತಿ ಬೆಳಗ್ಗೆ ಏನು ಮಾಡಿರ್ತೀವೋ ಅದನ್ನೇ ಬಿಸಿ ಮಾಡಿ ಮತ್ತೆ ತಿಂತೇವೆ. ಅದನ್ನು ಯಾವ ಪೌಷ್ಟಿಕಾಂಶ ಏನಿದೆ ಅಂತ ಯೋಚನೆ ಕೂಡ ಮಾಡದಿರೋ ಅಂಥ ಮೊನಾಟನಸ್ ಲೈಫ್ ಆಗೋಗಿದೆ ನಮ್ಮ ಲೈಫ್ ಈಗ. ಸೊ ಇಂಥ ಲೈಫಲ್ಲಿ ಮತ್ತೆ ರಾತ್ರಿ ಮತ್ತೆ ಸ್ಟ್ರೆಸ್ಫುಲ್ ವರ್ಕ್ ಮಾಡಿ ನಿದ್ದೆ ಕೆಟ್ಟು ಮಾಡ್ತಿರೋ ಅಂಥದ್ರಲ್ಲಿ ಆರೋಗ್ಯ ಎಲ್ಲಿದೆ?
ಈ ಲೈಫ್ ಸ್ಟೈಲು ನಮಗೆ ನಿಜವಾಗ್ಲೂ ಹೆಲ್ಪ್ ಮಾಡ್ತಿದ್ಯಾ fertility ಅನ್ನೋದೇ ಈಗ ಇರೋ ಅಂಥ ದೊಡ್ಡ ಪ್ರಾಬ್ಲಮ್. ಸೊ ಈ ಹೆಲ್ತಿ ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಬೋದಾ? ಲೈಫ್ ಸ್ಟೈಲ್ನ ನಾವು ನೀಟಾಗಿ ನೋಡ್ಕೊಳ್ಳೋ ಪರಿಸ್ಥಿತಿಗೆ ನಾವು ತಂದ್ಕೋಬೋದಾ? ನಾರ್ಮಲ್ ಸಿಂಪಲ್ ಸ್ಟೆಪ್ಸಿಂದ ಹೆಲ್ಪ್ ಮಾಡೋ ಅಂಥ ರೀತಿ ನಮಗೆ ಮಾಡೋ ಅಂಥದ್ದು ಏನಿದೆ? ಲೈಫ್ ಸ್ಟೈಲ್ ಅಂದರೆ 5 ವಿಧಾನ ಇದೆ. ಒಂದು ಮೇನ್ ಇಂಪಾರ್ಟೆಂಟ್ ಆಗಿ ಡಯಟ್.
ಓಕೆ ಡಾಕ್ಟರ್, ಆ 5 ವಿಧಾನದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ. ಬಟ್ ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತಾಡ್ಸೋಣ. ನಾಗಶ್ರೀ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ನಾಗಶ್ರೀ ಅವರೇ.
ನಮಸ್ತೆ ಮೇಡಮ್.
ಡಾಕ್ಟರ್ ಶುಭಾ ಇದ್ದಾರೆ, ನಿಮ್ಗೆ ಏನ್ ಸಮಸ್ಯೆ ಇದೆ, ಏನ್ ಪ್ರಶ್ನೆ ಇದೆ ಕೇಳ್ಬಹುದು.
ಹಾಂ, ಹಲೋ.
ಹಲೋ,
ನಮಸ್ತೆ ಮೇಡಮ್.
ನಮಸ್ತೆ ನಾಗಶ್ರೀ.
ಹಾಂ ಮೇಡಮ್, ನಾನು ಕಾಲ್ ಮಾಡಿದ್ದೆ ಈಗ.
ಹೌದು,
ಹಾಂ, ಅದೇ ನಾವು IVF treatment ತೊಗೊಂಡಿದ್ದೀವಿ ಶೋಭಾ ಮೇಡಮ್ ಹತ್ರ.
ಓಕೆ.
ಲಾಸ್ಟ್ 4-5 ಮಂತ್ಸಿಂದ ತೊಗೊಂಡಿದ್ದೀವಿ ಟ್ರೀಟ್ಮೆಂಟು. ಆಲ್ರೆಡಿ ನಾನು 4 ಮಂತ್ ಪ್ರೆಗ್ನೆಂಟ್ ಇದ್ದೀನಿ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಶುಭಾ ಮೇಡಮ್ ಹತ್ರ.
ಹ್ಮ್ ಹ್ಮ್
ಏನೇ ಡೌಟ್ಸ್ ಇರಲಿ, ಏನಿರಲಿ, ಎಷ್ಟು ಕ್ಲೀನಾಗಿ ಎಂಥವ್ರಿಗೆ ಬೇಕಾದರೂ ಅರ್ಥ ಆಗತ್ತೆ.
okay okay okay
ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ.
okay okay okay. So actually ನಾನಿದು ಕಾಲರ್ ಇರ್ಬೋದು, ಯಾರಾದರೂ ಪ್ರಶ್ನೆ ಕೇಳ್ತಾ ಇರ್ಬೋದು, ಸಮಸ್ಯೆಗಳನ್ನು ಹೇಳ್ತಿರ್ಬೋದು ಅನ್ಕೊಂಡೆ. ಬಟ್ ಆಕ್ಚುಲಿ ಇದು ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಂಡಿರುವಂತಹ ನಾಗಶ್ರೀ ಅವರ ಮಾತಾಗಿತ್ತು. ಅವ್ರು ತುಂಬಾ ಗ್ರ್ಯಾಟಿಟ್ಯೂಡ್ ವ್ಯಕ್ತಪಡಿಸ್ತಾ ಇದ್ದಾರೆ and she is very happy. ತುಂಬಾ ಚೆನ್ನಾಗಿ ನೀವು ಟ್ರೀಟ್ ಮಾಡಿದ್ರಿ ಅಂತ ಅಂದು ಏನು ಹೇಳ್ತೀರಿ ಇದಕ್ಕೆ? ಏನ್ ಅನ್ಸುತ್ತೆ ನಿಮ್ಗೆ ಆಕ್ಚುಲಿ ಈ ತರ ನಿಮ್ಗೆ ಟ್ರೀಟ್ಮೆಂಟ್ ತಗೊಳ್ತಾ ಇರೋರು ಅಥವಾ ತಗೊಂಡಿರೋರು ಗ್ರ್ಯಾಟಿಟ್ಯೂಡ್ಲಿ ಮಾತಾಡಿದಾಗ?
ಇವ್ರು ಬಂದಾಗ ತುಂಬ ಸ್ಟ್ರೆಸ್ಫುಲ್ಲಾಗಿ ಆಲ್ಮೋಸ್ಟ್ ಮದುವೆ ಆಗಿ 5ರಿಂದ 6 ವರ್ಷ ಆಗಿದೆ. ಈಗ ಆಲ್ಮೋಸ್ಟ್ 6 ಇಯರ್ಸ್ ಆಗಿದೆ.
ಹಾ ಹಾ
ಸೊ ಎಲ್ಲ ಕಡೆ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಯಾವ ಹಾಸ್ಪಿಟ್ಲ್ನೂ ಬಿಟ್ಟಿಲ್ಲ ಅನ್ಸುತ್ತೆ. ಎಲ್ಲ ಹಾಸ್ಪಿಟ್ಲ್ನೂ ಸುತ್ತಾಡಿ they were almost disappointed, ಡಿಪ್ರೆಷನ್ಗೆ ಹೊಟ್ಟೋಗಿದ್ರು.
ಓಕೆ. ಹಾ ಹ್ಮ್ ಹ್ಮ್
ಆಗುತ್ತೋ ಇಲ್ವೋ ಅನ್ನೋ ಫಸ್ಟ್ ಕ್ವಶನ್ ಅವರು ಮನಸ್ಸಿನಲ್ಲಿ ಬಂದು ಕೇಳಿದ್ದು.
ಹ್ಮ್ ಹ್ಮ್
ಆಗ ತಾನೇ ಹಾಸ್ಪಿಟ್ಲ್ ಓಪನ್ ಆದಾಗ ಒಂದ್ಸರಿ ಟ್ರೈ ಮಾಡುವ ಅಂತ ಬಂದ ತಕ್ಷಣ, ಮೇಡಮ್ ಇದಾಗತ್ತಾ, ಆಗಲ್ಲ ಅಂದರೆ ಡೈರೆಕ್ಟಾಗಿ ಹಾನೆಸ್ಟಾಗಿ ಹೇಳಿಬಿಡಿ, ಮತ್ತೆ ಇನ್ನೊಮ್ಮೆ ಪ್ರಯತ್ನ ಮಾಡೋದ್ರಲ್ಲಿ ಇಲ್ಲ ಅಂತ.
ಹ್ಮ್ ಹ್ಮ್
ನಾನು ಇಬ್ಬರನ್ನೂ ಎವ್ಯಾಲ್ಯೂಯೇಟ್ ಮಾಡಿ ಹಿಸ್ಟ್ರಿನ ತಗೊಂಡು normal simple blood test and semen analysis ಅಷ್ಟೇ ಮಾಡಿದ್ದು.
ಹ್ಮ್
ಸೊ ಸೆಮೆನ್ ಅನಾಲಿಸಿಸಲ್ಲಿ ವೀರಾಣು ಕೌಂಟ್ ಏನಿದೆ ತೀರಾ ಕಡಿಮೆ ಇತ್ತು.
ಹ್ಮ್
ಸೊ ಅದನ್ನು ಇಂಪ್ರೂವೈಸ್ ಮಾಡಿ ಇವರ ಕ್ವಾಲಿಟಿನ 3 ತಿಂಗಳಲ್ಲಿ ಇಂಪ್ರೂವೈಸ್ ಮಾಡೋ ಹಾಗೆ ಮಾಡಿ IVF first ಸೈಕಲಲ್ಲೇ ಅವ್ರ ಪ್ರೆಗ್ನೆನ್ಸಿ ಪಾಸಿಟಿವ್ ಆದರು.
ಹ್ಮ್ ವಾವ್. ಹಾಂ,
ಸೊ ತುಂಬ ಸಂತೋಷ ಆಗತ್ತೆ. ಅಂಥವರು ಫಸ್ಟಾಗಿ ಅವರಾಗಿ ಪಾಸಿಟಿವ್ ಆಗಿ ಅವರು ತಿಳ್ಕೋಬೇಕು, ಟ್ರಸ್ಟ್ ಮಾಡಬೇಕು ಡಾಕ್ಟರ್ನ, ನಂಬಿಕೆ ಇಟ್ಟು ಡಾಕ್ಟರ್ನ, ಹೌದು ಇವರು ನಮ್ಮನ್ನು ಟ್ರೀಟ್ ಮಾಡ್ತಾರೆ, ನಮಗೆ ಹೆಲ್ಪ್ ಮಾಡ್ತಾರೆ, ನಾವು ಕೂಡ ನಮ್ಮ ಆರೋಗ್ಯನ ನೋಡ್ಕೋಬೇಕು.
ಕರೆಕ್ಟ್. ಹಾಂ ಹಾಂ ಹಾಂ
ಇವರು ತುಂಬಾ ಹೆಲ್ತ್ ಲೈಫ್ ಸ್ಟೈಲ್ನ ತುಂಬಾ ಚೇಂಜ್ ಮಾಡಿಕೊಂಡ್ರು ನಾವು ಹೇಳಿದ ಇನ್ಸ್ಟ್ರಕ್ಷನ್ಸ್ ಅಷ್ಟು.
ಹ್ಮ್ ಹ್ಮ್.
ಸೊ ಅವ್ರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತೀನಿ.
Very nice. ನೀವು 5 ways of lifestyle ಹೇಳ್ತಾ ಇದ್ರಿ, ಬೆಟರ್ ಲೈಫ್ ಸ್ಟೈಲ್. ಸೊ ಅದ್ರ ಬಗ್ಗೆ ಕಂಟಿನ್ಯೂ ಮಾಡಿ.
5 ಲೈಫ್ ಸ್ಟೈಲ್ ಮೆಥಡ್ಸ್ ಅಥವಾ ಏನಿದೆ ಮೋಸ್ಟ್ ಇಂಪಾರ್ಟೆಂಟ್ ಕಾಂಪೊನೆಂಟ್ಸ್ ಅಂತ ಏನು ಹೇಳ್ತೇವೆ. ಮೊದಲನೇದು ಡಯಟ್ ಆ್ಯಂಡ್ ನ್ಯೂಟ್ರಿಷನ್, ಅಂದರೆ ಊಟದ ಪದ್ಧತಿ, ಆಹಾರ ಪದ್ಧತಿ ಏನಿದೆ ಅದನ್ನು ಹೇಗೆ ತಗೊಳ್ಳೋದು, ಯಾವ ರೀತಿ ತಗೊಳ್ಳೋದು, ಎಷ್ಟು ತಗೊಳ್ಳೋದು, ಪ್ರಮಾಣ ಏನು, ಮೊದಲನೇದು ಅದು. ಆ ಪೌಷ್ಟಿಕಾಂಶ ಆಹಾರ ಏನಿದೆ ಅದು ಎಷ್ಟು ಸೂಕ್ತ, ಇದು ಒಂದು. ಎರಡನೇದು ಎಕ್ಸಸೈಸ್. ಡಾಕ್ಟರ್ ಸಹನಾ ಹೇಳ್ದಂಗೆ ಫಿಸಿಕಲ್ ಆಕ್ಟಿವಿಟಿ ಅಥವಾ ಎಕ್ಸಸೈಸ್ ಏನಿದೆ, ವ್ಯಾಯಾಮ, ಯೋಗ, ಮೆಡಿಟೇಷನ್, ಇದನ್ನು ಸೆಕೆಂಡ್ ಅಂತ ಹೇಳ್ತೇವೆ. ಮೂರನೇದು ಸ್ಟ್ರೆಸ್. ಸ್ಟ್ರೆಸ್ಸನ್ನು ಅಥವಾ ಒತ್ತಡನ ಆದಷ್ಟು ಕಡಿಮೆ ಮಾಡಿಕೊಂಡಾಗ, ಯಾವ ರೀತಿ ಮಾಡ್ಕೋಬೇಕು ಅಂತ ಮುಂದೆ ಕೇಳೋದಾದ್ರೆ ನೋಡೋಣ. ಸ್ಟ್ರೆಸ್ಸನ್ನು ಯಾವ ರೀತಿ ಎಷ್ಟು ಕಡಿಮೆ ಮಾಡ್ಕೊಳ್ಳೋಕ್ಕಾಗತ್ತೆ ಅಷ್ಟು ವೀರಾಣು ಆಗಿರ್ಬೋದು ಅಥವಾ ಮೊಟ್ಟೆ ಕ್ವಾಲಿಟಿ ಆಗಿರ್ಬೋದು, ಅದು ಇಂಪ್ರೂವೈಸ್ ಆಗುತ್ತೆ.
ಹ್ಮ್ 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 ಓಕೆ,
ನಾಲ್ಕನೇದು ನಿದ್ದೆ. ನಿದ್ದೆ ಅನ್ನೋದು ಎಲ್ಲರಿಗೂ ಈಗ ತೀರಾನೇ ಕಡಿಮೆ ಆಗೋಗಿದೆ.
ಹೌದು.
ಸೊ ಎಲ್ಲರೂ ಆಗ 6 to 8 hours ಮಲ್ಗೋರು, ಈಗ 5 hours ಮಲ್ಗೋದು ಕಷ್ಟ ಆಗೋಗಿದೆ.
ವೆರಿ ಟ್ರೂ.
ಸೊ ನಿದ್ದೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಕ್ವಾಲಿಟಿ ಆಫ್ ಎಗ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿದ್ದೆ ತುಂಬಾ important. And last but not the least, most important ಯಾವುದನ್ನು ನಿಲ್ಲಿಸಬೇಕು, ಸ್ಮೋಕಿಂಗ್ ಆಗಿರ್ಬೋದು, ಆಲ್ಕೋಹಾಲ್ ಆಗಿರ್ಬೋದು. ಯಾಕಂದರೆ ನಾವು ಆಲ್ರೆಡಿ ಕಲುಷಿತ ವಾತಾವರಣದಲ್ಲಿದ್ದೀವಿ.
ಹ್ಮ್
ಸೊ ಈ ಕಲುಷಿತ ವಾತಾವರಣನ ನಾವು ಇನ್ನೂ ಹೆಚ್ಚು ಮಾಡ್ಕೊತಾ ಇದ್ದೀವಿ. ಆಲ್ರೆಡಿ ನಾವು ಕೋವಿಡಲ್ಲಿ ಇದ್ದು ಹೊರಗೆ ಬಂದವರು. So lungs already 10 to 20% of everyone ಎಲ್ಲಾರ್ದು ಕಡಿಮೆ ಆಗೋಗಿದೆ.
ಹ್ಮ್ ಹೌದು,
ಸೊ ಆ ಲಂಗ್ಸ್ ಕೆಪಾಸಿಟಿನ ನಾವು ಹೆಚ್ಚು ಮಾಡ್ಕೋಬೇಕು ಅಂದರೆ ಈ ಆಲ್ಕೋಹಾಲ್ ಆಗಿರ್ಬೋದು, ಕುಡ್ತ ಆಗಿರ್ಬೋದು, ಸ್ಮೋಕಿಂಗ್ ಆಗಿರ್ಬೋದು, ಆದಷ್ಟು ನಿಲ್ಲಿಸಿದ್ರೆ would be better.
ಕಮ್ಮಿ. Okay, well said doctor. Yes doctor Sahana, doctor ಹೇಳ್ತಾ ಇದ್ದಾಗ ತುಂಬ ಇಂಪಾರ್ಟೆಂಟ್ ಪಾಯಿಂಟಿಗೆ ಬಂದರು. ಸೊ IVF treatment ತಗೋಬೇಕು ಅಂತಂದರೆ ಲೈಫ್ ಸ್ಟೈಲ್ ತುಂಬ ಇಂಪಾರ್ಟೆಂಟು. ಲೈಫ್ ಸ್ಟೈಲಲ್ಲಿ ಒಂದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ತುಂಬ ಜನ ಕೆಲಸ ಮಾಡ್ತಿರ್ತಾರೆ, ಹೊರಗಡೆ ಹೋಗ್ತಾರೆ, ಮನೇಲಿ ಏನೋ ಟೆನ್ಷನ್ ಇರುತ್ತೆ, ದೊಡ್ಡವ್ರ ಪ್ರೆಷರ್ ಇರುತ್ತೆ, ಈ ಸಲ ಕನ್ಸೀವ್ ಆಗಲೇಬೇಕು, ಆ ಥರದ್ದೆಲ್ಲ. ಸೊ ಒಂದ್ಸಲ IVF ಟ್ರೀಟ್ಮೆಂಟಿಗೆ ಬಂದರು ಅಂತಂದರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ಕೋಬೇಕು, ಹೇಗಿರಬೇಕು?
ಈಗ ಸ್ಟ್ರೆಸ್ ಆ್ಯಂಡ್ fertility ಅಂತ ಹೇಳ್ತೀವಿ. ಈಗ ಕಪಲ್ಲು ನಮ್ಮ ಹತ್ರ IVF ಟ್ರೀಟ್ಮೆಂಟ್ಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅವ್ರು ಆಲ್ರೆಡಿ ನ್ಯಾಚುರಲಿ ಟ್ರೈ ಮಾಡಿರ್ತಾರೆ, ಅಥವಾ ಓವ್ಯುಲೇಷನ್ ಇಂಡಕ್ಷನ್ ಅಂತ ಹೇಳ್ತೀವಿ.
ಹಾಂ.
ಈಗ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಮೊಟ್ಟೆ ಬೆಳವಣಿಗೆ ಆಗಿ ಅವ್ರಿಗೆ ನ್ಯಾಚುರಲಿ ಟ್ರೈ ಮಾಡಕ್ಕೆ ಹೇಳ್ತೀವಿ, ಇಲ್ಲ ಸಿಂಪಲ್ ಪ್ರೊಸೀಜರ್ ಥರ IUI ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದೆಲ್ಲನೂ ಮಾಡಿಸಿ ಅವರು ಸಕ್ಸಸ್ ಆಗದೇ ಇದ್ದಾಗ ನೆಕ್ಸ್ಟ್ ಪಾಯಿಂಟ್ ಅಂತ IVFಗೆ ನಮ್ಮ ಹತ್ರ ಬಂದಿರ್ತಾರೆ. ಸೊ ಆ ಥರ ಬಂದಾಗ ನಾವು ಅವ್ರಿಗೆ ಮೇಯ್ನಾಗಿ ಡೀಟೇಲ್ ಹಿಸ್ಟ್ರಿ ತಗೋತೀವಿ, ಎಕ್ಸಾಮಿನೇಷನ್ ಮಾಡ್ಕೊಳ್ತೀವಿ, ಮತ್ತು ಅವ್ರ ಸ್ಟ್ರೆಸ್ ಲೆವೆಲ್ಸ್ ಹೇಗಿದೆ ಅಂತ ನಾವು ಅಸೆಸ್ ಮಾಡ್ತೀವಿ.
ಓಕೆ,
ಅಂದರೆ ಇವಾಗ ಅವ್ರದ್ದು ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಇದೆ ಆ ಥರ ನಮಗೆ ಅನ್ಸಿದ್ರಲ್ಲಿ ಅವ್ರು ನಮ್ಮ ಗರ್ಭಗುಡಿಲಿ ಕೌನ್ಸಿಲರ್ಸ್ ಇದ್ದಾರೆ. ಸೊ ಕೌನ್ಸಿಲರ್ಸ್ ಹತ್ರ ಕಳಿಸ್ತೀವಿ. ಅವ್ರು ಇನ್ನೂ ಎಕ್ಸಾಕ್ಟ್ ಆಗಿ ಅವ್ರು ಯಾಕೆ ಸ್ಟ್ರೆಸ್ ಅಲ್ಲಿದ್ದಾರೆ, ಅವ್ರಿಗೆ ಏನು ತೊಂದರೆ ಆಗ್ತಿದೆ ಅಂತ ಅಸೆಸ್ ಮಾಡಿ ಅದಕ್ಕೆ ಏನು ಮಾಡಬೇಕು ಅಂತ ಹೇಳ್ತಾರೆ. ಈಗ ಆಲ್ರೆಡಿ ಹೇಳ್ದಾಗೆ ಈಗ ಎಲ್ಲ ಸಿಂಪಲ್ ಟ್ರೀಟ್ಮೆಂಟ್ಸು ಮಾಡಿ ಅವ್ರು ಕನ್ಸೀವ್ ಆಗದೇ ಇದ್ದಾಗ ಅದು ನ್ಯಾಚುರಲಿ ಲೈಕ್ ಸಂಬಂಧಿಕರಾಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಅದೇ ಟಾಪಿಕ್ ಕೇಳ್ತಾ ಕೇಳ್ತಾ ಅವರು ಪ್ರೆಷರೈಸ್ ಆಗೇ ಆಗಿರ್ತಾರೆ.
ಹೌದು, ಪ್ರೆಷರೈಸ್ಡ್ ಆಗ್ತಾರೆ.
ಸೊ ಆ ಥರದ ಪೇಷಂಟ್ಸ್ಗೆ ಪ್ರಾಪರ್ ಕೌನ್ಸಿಲಿಂಗ್ ಆ್ಯಂಡ್ ಇದು ಮಾಡಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಏನೇನು ಟೆಕ್ನಿಕ್ಸು ಹೆಲ್ಪ್ ಆಗ್ಬೋದು ಸ್ಟ್ರೆಸ್ನ ರಿಲೀವ್ ಮಾಡೋದಕ್ಕೆ ಅಂತ.
ಈಗ ಫಸ್ಟಾಗಿ ನಾವು ಮೆಡಿಟೇಷನ್ ಅಡ್ವೈಸ್ ಮಾಡ್ತೀವಿ. ಒಂದು 20 ಮಿನಿಟ್ಸ್ ಅಥವಾ ಒಂದು 30 ಮಿನಿಟ್ಸ್ ಕಾಮಾಗಿ ಮೆಡಿಟೇಟ್ ಮಾಡೋದ್ರಿಂದ ಮನಸ್ಸಿಗೆ ಒಂದು ಸ್ವಲ್ಪ ಶಾಂತಿ ಸಿಗುತ್ತೆ, ಮನಸ್ಸಿನ ಒತ್ತಡ ಕಡಿಮೆ ಆಗುತ್ತೆ ಅಂತ ಹೇಳ್ತೀವಿ. ಆಮೇಲೆ ಯೋಗ, ಡೈಲಿ ಒಂದು ಹಾಫ್ ಆನ್ ಅವರ್ ಆದರೂ ಯೋಗ ಥರ ಮಾಡಿದ್ರೆ ಅವ್ರದ್ದು ದೈಹಿಕ ಮತ್ತು ಮಾನಸಿಕ ಒತ್ತಡ ಎರಡೂ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಹವ್ಯಾಸಗಳು ಅಂತ ಹೇಳ್ತೀವಿ. ಈಗ ಒಬ್ಬೊಬ್ಬರಿಗೆ ಒಂದೊಂದು ಹವ್ಯಾಸ ಮಾಡೋದ್ರಿಂದ ಅವ್ರಿಗೆ ಕಾಮ್ನೆಸ್ ಅಥವಾ ಶಾಂತಿ ಸಿಗುತ್ತೆ. ಈಗ ಒಬ್ಬೊಬ್ಬರಿಗೆ ಆಟ ಆಡೋದ್ರಿಂದ ಸಿಗುತ್ತೆ. ಈಗ ಬಾಸ್ಕೆಟ್ಬಾಲ್ ಆಡ್ಬೋದು, ಫುಟ್ಬಾಲ್ ಆಡ್ಬೋದು, ಅಥವಾ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇರ್ಬೋದು. ಈಗ ಗಿಟಾರ್ ಅಥವಾ ವೈಲಿನ್ ಪ್ಲೇ ಮಾಡೋದಾಗ್ಬೋದು, ಅಥವಾ ಒಬ್ಬೊಬ್ಬರಿಗೆ ಏನಾರು ಮ್ಯೂಸಿಕ್ ಕೇಳೋದು, ಸಂಗೀತ ಕೇಳೋದು, ಅಥವಾ ಒಬ್ಬೊಬ್ಬರು ಪರ್ಟಿಕ್ಯುಲರ್ ಪರ್ಸನ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅಥವಾ ಅವ್ರ ಜೊತೆ ಫೋನಲ್ಲಿ ಮಾತಾಡೋದು. ಸೊ ಈ ಥರ ಹಲವಾರು ರೀತಿ ಅವರೇ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಿಕೊಂಡು ಈ ಥರ ಟೆಕ್ನಿಕ್ಸ್ ಎಲ್ಲ ಯೂಸ್ ಮಾಡಿದ್ರೆ ಅವ್ರದ್ದು ಸ್ಟ್ರೆಸ್ ಲೆವೆಲ್ಸು ಸ್ವಲ್ಪ ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಮೇಯ್ನಾಗಿ ಈ ಸ್ಟ್ರೆಸ್ ಲೆವೆಲಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಎಸ್ಪೆಷಲಿ ಅವ್ರು IVFಗೆ ಏನಾದ್ರು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಬಾಡಿ ಸರಿಯಾಗಿ ರೆಸ್ಪಾಂಡ್ ಆಗೋದಿಲ್ಲ ಇಂಜೆಕ್ಷನ್ಸ್ಗೆ. ಸೊ ಆ ಥರ ಆದಾಗ ನಾವು IVF ಮಾಡಿ ಮೊಟ್ಟೆ ಎಲ್ಲ ಹೊರಗೆ ತೆಗೆದು ಅದರದ್ದು ಕ್ವಾಲಿಟಿ ಚೆಕ್ ಮಾಡಿದಾಗ ಕ್ವಾಲಿಟಿ ಸ್ವಲ್ಪ ಕಡಿಮೆ ಇರುತ್ತೆ. ಅದೇ ರೀತಿ ಇದು ಬರೀ ಹೆಂಗಸರಲ್ಲ, ಗಂಡಸರಲ್ಲೂ ಸೇಮೇ ಇರುತ್ತೆ. ಅಂದರೆ ಇವಾಗ ಅವರು ಸ್ಟ್ರೆಸ್ ತುಂಬ ಇಟ್ಕೊಂಡು IVFಗೆ ಬಂದಾಗ ಅವ್ರದ್ದು ನಾವು ವೀರ್ಯಾಣು ಪರೀಕ್ಷೆ ಎಲ್ಲ ಮಾಡಿ ನೋಡಿದಾಗ ಸ್ಪರ್ಮ್ದು ಕ್ವಾಲಿಟಿ ಡೆಫಿನೆಟ್ಲಿ ಕಡಿಮೆ ಆಗಿರುತ್ತೆ, ಮೊಟಿಲಿಟಿ ಕಡಿಮೆ ಆಗಿರುತ್ತೆ. ಸೊ ಈ ಥರ ಏನೇನು ಟೆಕ್ನಿಕ್ಸ್ ಆಗುತ್ತೋ ಅವ್ರು ಅದನ್ನೆಲ್ಲನೂ ಲೈಫಲ್ಲಿ ಅಳವಡಿಸ್ಕೊಂಡು ಎಲ್ಲನೂ ಇದು ಮಾಡಿಕೊಂಡ್ರೆ so egg and sperm quality improve ಆಗಿ ಅದು ಭ್ರೂಣದ ಕ್ವಾಲಿಟಿನೂ ಇಂಪ್ರೂವ್ ಆಗಿ ಪ್ರೆಗ್ನೆನ್ಸಿ ಸಕ್ಸಸ್ ರೇಟ್ಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ಓಕೆ, ರೈಟ್ ಡಾಕ್ಟರ್, ಒಂದು ಸ್ಮಾಲ್ ಬ್ರೇಕ್ನ ಸಮಯ ಆಗಿದೆ. ಇನ್ನು ಗರ್ಭಗುಡಿಯಲ್ಲಿ ಒಂದಿಷ್ಟು ಆಫರ್ಗಳನ್ನ ಪೇಷಂಟ್ಸ್ಗಳಿಗೆ ಅಥವಾ ಅವರಿಗೆ ಸಹಾಯ ಆಗುವಂತಹ ನಿಟ್ಟಿನಲ್ಲಿ, ಅವರಿಗೆ ಪ್ರೋತ್ಸಾಹದ ನಿಟ್ಟಿನಲ್ಲಿ ಒಂದಿಷ್ಟು ಆಫರ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಕೌನ್ಸಿಲಿಂಗ್ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲದರ ಬಗ್ಗೆ ಡಿಸ್ಕಸ್ ಮಾಡೋಣ ಒಂದು ಸ್ಮಾಲ್ ಬ್ರೇಕ್ನ ಬಳಿಕ. Welcome back. ಗರ್ಭಗುಡಿಯಲ್ಲಿ IVF treatment ಪಡಿತಾ ಇರೋರು ಕೂಡ ತಮ್ಮ ಅನುಭವವನ್ನ ಕಾಲ್ ಮಾಡೋ ಮೂಲಕ ಹಂಚಿಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಂದು IVF treatment ತಗೋಬೇಕು ಅಂತಂದ್ರೆ ನಾವು ಹೇಗಿರಬೇಕು, ಯಾವ ರೀತಿಯಾಗಿ ನಾವು ಪ್ರಿಪೇರ್ ಆಗಬೇಕು ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಅದ್ರ ಬಗ್ಗೆ ನಮ್ಮ ಜೊತೆಗೆ ಎಕ್ಸ್ಪರ್ಟ್ ಡಾಕ್ಟರ್ಸ್ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ. ಎಸ್ ಡಾಕ್ಟರ್ ಶುಭಾ, ಈಗ ನ್ಯೂಟ್ರಿಷನ್ ಪಾರ್ಟ್ ನಾವು ಇದನ್ನ ಇಲ್ಲಿಗೆ ತಗೊಂಡ್ ಬಂದ್ರೆ ಇದು ಯಾವ ರೀತಿಯಾಗಿ ಇರಬೇಕು, ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ?
ನ್ಯೂಟ್ರಿಷನ್ ಅಥವಾ ಆಹಾರ ಅನ್ನೋದು ಎಷ್ಟು ಮುಖ್ಯ ಅಂದರೆ, ಆ ಆಹಾರ ಅಥವಾ ನೀರು ಸೇವನೆಯಿಂದನೇ ಯಾವುದೇ ದೇಹದಲ್ಲಿರುವಂಥ ಅಂಶ ಗುಣಮುಖವಾಗುತ್ತೆ. ಹಾಗೂ ಮೊಟ್ಟೆ ಸಂಖ್ಯೆ, ನಮಗೆ ಇವಾಗ infertility ಪಾರ್ಟ್ ಅಂತ ಬಂದರೆ ಮೊಟ್ಟೆ ಕ್ವಾಲಿಟಿ ಆಗಿರ್ಬೋದು ಅಥವಾ ವೀರಾಣು ಕ್ವಾಲಿಟಿ ಆಗಿರ್ಬೋದು ಅಥವಾ ಎಂಬ್ರಿಯೋ ಟ್ರಾನ್ಸ್ಫರ್ ಆಗಿರಿ ಪಾಸಿಟಿವ್ನೆಸ್ ಅಂತ ಆಗಿರುವಂಥದ್ದು, ಆಹಾರ, ದೇಹ, ಮನಸ್ಸು ಇದೆಲ್ಲ ಒತ್ತಡದಿಂದ ಹೊರಗೆ ಬಂದಾಗ ಮಾತ್ರ ಸಾಧ್ಯ. ಸೊ ಆಹಾರ ಅಂದ ತಕ್ಷಣ ಯಾವುದು ಬೇಕು ಯಾವುದು ಬೇಡ, ಪ್ರತಿ ಪೇಷಂಟಿನ ಫಸ್ಟ್ ಕ್ವಶನ್, ಮೇಡಮ್ ನಾನು ಏನು ಊಟ ಮಾಡಲಿ, ಏನು ತಿನ್ಬೋದು, ಏನನ್ನ ತಿನ್ನಬಾರ್ದು, ಇವ್ರಿಗಿಂತ ಪೇಷಂಟ್ಸ್ಗಿಂತ ಹೆಚ್ಚಾಗಿ ಅವ್ರ ಜೊತೆ ಬರುವಂಥ ಅವ್ರ ಹಸ್ಬೆಂಡು, ಅವ್ರ ಅತ್ತೆ, ಅವ್ರ ತಾಯಿ, ರಿಲೇಟಿವ್ಸು, ಮೇಡಮ್ ಇದು ಕೊಡ್ಬೋದಾ, ಇದನ್ನು ಕೊಡ್ಲಾ, ಇದು ಬೇಡ ಅನಿಸುತ್ತೆ, ಉಷ್ಣ, ಇದು ಕೊಡ್ಲಾ, ಕೋಲ್ಡ್ ಆಗ್ಬೋದು. ಸೊ ಇಂಥ ಡೌಟ್ಸೇ ಹೆಚ್ಚಾಗಿರುತ್ತೆ. ಸೊ ಪ್ರತಿಯೊಬ್ಬರ ಕ್ವಶನ್ ಆಹಾರ. ಸೊ ಯಾವುದನ್ನು ಸೇವಿಸಬೇಕು? ಫಸ್ಟ್ ಥಿಂಗ್ ಏನು ಅಂದರೆ ಮನೆ ಆಹಾರ ತುಂಬ ಮುಖ್ಯ. ಸೊ ಮನೆಯಿಂದ ಊಟ ಮಾಡಿದಾಗ ಅದರಲ್ಲಿರೋವಂಥ ಪೌಷ್ಟಿಕಾಂಶ ಹೆಚ್ಚಿರುತ್ತೆ. ಆದಷ್ಟು ಪ್ರಾಸೆಸ್ಡು, ರೀಫೈನ್ಡ್, ಈ ಸ್ವಿಗ್ಗಿ, ಝೊಮ್ಯಾಟೊ ಅಲ್ಲಿ ಪ್ಲಾಸ್ಟಿಕ್ ಕಂಟೆಂಟಲ್ಲಿರುವಂಥ ಆರ್ಡರ್ನ ಮಾಡಿ ತಿನ್ನೋದ್ರಿಂದ ಅದರಲ್ಲಿರೋವಂಥ BPA chemicals ಅಥವಾ ಸಲ್ಫೇಟ್, ಪ್ಯಾರಾಬೆನ್ಸ್ ಯಾವುದೇ ರೀತಿಯಾಗಿರ್ಬೋದು, ಬಿಸಿ ಊಟ ಪ್ಲಾಸ್ಟಿಕಲ್ಲಿಟ್ಟಾಗ ಅದು ಅಬ್ಸಾರ್ಬ್ ಆಗಿ ಕೆಮಿಕಲ್ನ ರೀಫೈನ್ ಆಗಿ ಚೇಂಜ್ ಮಾಡುವಂಥ ರೀತಿಯಲ್ಲಿ ಅದಾದಮೇಲೆ ಅವಾಯ್ಡ್ ಮಾಡುತ್ತೆ, ಎಸ್ಪೆಷಲಿ ಕ್ವಾಲಿಟಿನ ಕಾಂಪ್ರಮೈಸ್ ಮಾಡುತ್ತೆ. ಇದು ಆದಷ್ಟು ನೆನಪಲ್ಲಿಟ್ಕೊಳ್ಳಿ. ಸೆಕೆಂಡ್, ಆದಷ್ಟು ವೈಟ್ ಅನ್ನೋದನ್ನು ಅವಾಯ್ಡ್ ಮಾಡಿ. ಅಂದರೆ ಬಿಳಿ ಪದಾರ್ಥಗಳನ್ನ, ಇದು ಅನ್ನ, ಶುಗರ್, ಮೈದಾ ಪ್ರಾಡಕ್ಟ್ಸ್ ಅಥವಾ ಬೇಕ್ರಿಯಿಂದ ಮಾಡುವಂಥ ಯಾವುದೇ ಆಹಾರ ಆಗಿರ್ಬೋದು, ಅದನ್ನು ಆದಷ್ಟು ಕಡಿಮೆ ಮಾಡಿ, ಇಲ್ಲ ನಿಲ್ಲಿಸೋದಾದರೂ ಇನ್ನೂ ಹೆಚ್ಚು ಉತ್ತಮ. ಮೂರನೇದು, ಹಣ್ಣುಗಳಲ್ಲಿ ಬಂದಾಗ ವೈಟಮಿನ್ ಸಿ ಹೆಚ್ಚಾಗಿ ಇರುವಂಥ ಆಹಾರ ಅಂದರೆ ಆಮ್ಲ, ಬೆಟ್ಟದ ನಲ್ಲಿಕಾಯಿ, ನಿಂಬೆಹಣ್ಣು, ಮೂಸಂಬಿ, ಆರೆಂಜ್, ಚಕ್ಕೋತ ಹಣ್ಣು, ಇದೆಲ್ಲ ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಈ ಆ್ಯಂಟಿ ಆಕ್ಸಿಡೆಂಟ್ಸ್ ಬಂದಾಗ ವಿಷ ಪದಾರ್ಥಗಳು ದೇಹದಲ್ಲಿ ಹೊರಗೆ ತೆಗೆಯುವಂಥ ಅಂಶಗಳು ವೈಟಮಿನ್ ಸಿಯಲ್ಲಿ ಹೆಚ್ಚಾಗಿರುತ್ತೆ. ಸೊ ಬೆರೀಸ್, ಡ್ರೈ ಫ್ರೂಟ್ಸಲ್ಲಿ ಬಾದಾಮ್, ಆಮೇಲೆ ಸನ್ಫ್ಲವರ್, ಪಂಪ್ಕಿನ್ ಸೀಡ್ಸ್, ಯಾವ ಸೀಡ್ಸ್ ಆದರೂ ಸರಿ, ಅಗಸೆ ಬೀಜದ ಬೀಜಗಳು, ಇದೆಲ್ಲ ಎಲ್ಲ ಕೂಡ ಪೌಷ್ಟಿಕಾಂಶಕ್ಕೆ ಲೆಕ್ಕ ಬರುತ್ತೆ. ಯಾವುದನ್ನು ಅವಾಯ್ಡ್ ಮಾಡಬೇಕು? ಎಸ್ಪೆಷಲಿ ಪಪಾಯ, ಪೈನಾಪಲ್, ಹಲಸಿನಣ್ಣು, ಮಾವಿನ ಹಣ್ಣು ಆದಷ್ಟು ಅವಾಯ್ಡ್ ಮಾಡಿ. ನೆಕ್ಸ್ಟ್, ಯಾವುದನ್ನು ತಿನ್ಬೋದು? ಸಿರಿಧಾನ್ಯಗಳನ್ನು ಹೆಚ್ಚಾಗಿ ತಗೊಳ್ಳೋದನ್ನು ಅಭ್ಯಾಸ ಮಾಡಿ. ಸಿರಿಧಾನ್ಯಗಳಂದರೆ ರಾಗಿ, ಜೋಳ, ಭತ್ತ ಯಾವುದಾದ್ರೂ ಸರಿ, ಆ ಸಿರಿಧಾನ್ಯಗಳಲ್ಲಿರೋಷ್ಟು ಫೈಬರ್ ಏನಿದೆ ಆ ಫೈಬರ್ ನಮಗೆ ಬಾಡಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಆ ಫೈಬರ್ ಕಂಟೆಂಟಿಂದ ನಾವು ಕ್ವಾಂಟಿಟಿ ಅಂದರೆ ನಾವು ತಿನ್ನೋವಂಥ ಪ್ರಮಾಣ ಏನಿರುತ್ತೆ ಅದು ಕಡಿಮೆ ತಿಂತೇವೆ. ಪ್ರಮಾಣ ಕಡಿಮೆ ತಿಂದಷ್ಟು ಡೈಜೆಷನ್ ಹೆಲ್ಪ್ ಆಗಿ ಅದು ಕಾನ್ಸ್ಟಿಪೇಷನ್ನ ಕಡಿಮೆ ಮಾಡಿ ನಮ್ಮ ದೇಹದಲ್ಲಿರೋ ಟಾಕ್ಸಿನ್ಸ್ ಅಥವಾ ವಿಷ ಪದಾರ್ಥಗಳನ್ನು ತೆಗೆಯುತ್ತೆ. ಯಾವುದನ್ನು ನಾನ್ ವೆಜ್ಜಲ್ಲಿ ತಿನ್ಬೋದು? ನಾನ್ ವೆಜ್ಜಲ್ಲಾದರೆ ಆದಷ್ಟು ಮೊಟ್ಟೆ ಅಂದರೆ ವೈಟ್ ಭಾಗದ್ದೇನಿದೆ ಅದು, ಅದಾದಮೇಲೆ ಚಿಕನಲ್ಲಿ ಆದಷ್ಟು ಪೀಸಸ್ನ ತಿನ್ನೋದನ್ನು ಟ್ರೈ ಮಾಡಿ, ಮಸಾಲ ಕಮ್ಮಿ ಮಾಡಿ, ಸೊ that gastric ಅಂತ ಏನಿದೆ ಅಥವಾ ಯಾವ ಪದಾರ್ಥಗಳಿಂದ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಆದಷ್ಟು ರೆಡ್ ಮೀಟ್ ಅಂದರೆ ಪೋರ್ಕು, ಮಟನ್ ಅಂತ ಏನಿದೆ ಆದಷ್ಟು ತೀರಾ ಕಡಿಮೆ ಮಾಡಿದ್ರೆ ಬೆಟರ್. ಫಿಶ್ ತಿನ್ಬೋದಾ ಅಂದರೆ ಫಿಶ್ ಆದಷ್ಟು ಕಡಿಮೆ.
ಯಾವುದನ್ನು ನೋಡಿ, ಕ್ವಾಲಿಟಿನ ನೋಡಿ ತಗೊಳ್ಳೋ ಅಂಥದ್ದು ಆಗ್ಬೋದು. ನೆಕ್ಸ್ಟು ನೀರು, ನೀರಿನ ಅಂಶ ಎಷ್ಟು ದೇಹದಲ್ಲಿರಬೇಕು, ದೇಹದ ತೂಕದ ಮೇಲೆ ನೀರಿನ ಅಂಶ ಸರಿ ಹೋಗುತ್ತೆ. 60 kgಗಿಂತ ಕಡಿಮೆ ಇದ್ದವ್ರಿಗೆ ಅಟ್ಲೀಸ್ಟ್ 2ರಿಂದ 2.5 ಲೀಟರ್ ಪ್ರತಿದಿನ ಬೇಕಾಗತ್ತೆ. 60 kgಯಿಂದ 100 kgವರೆಗೂ, ಫಸ್ಟ್ ಆಫ್ ಆಲ್ 100 kgವರೆಗೂ ದಾಟಲೇಬಾರ್ದು. 80 kg ಒಳಗೆ ಇರೋ ಅಂಥದ್ದನ್ನು ಪ್ರಯತ್ನ ಮಾಡಿ. ಬೈ ಚಾನ್ಸ್ ಅವರ ವೇಟ್ ಹೆಚ್ಚಿದೆ, ಆವಾಗ ನೀರಿನ ಅಂಶ ಏನಿದೆ ಆವಾಗ ಅಟ್ಲೀಸ್ಟ್ 3.5ರಿಂದ 4 ಲೀಟರ್ ಬೇಕಾಗತ್ತೆ. ಇಷ್ಟೆಲ್ಲ ಹೇಳದ್ಮೇಲೆ ಯಾವುದನ್ನು ಅವಾಯ್ಡ್ ಕಂಪ್ಲೀಟ್ಲಿ ಸ್ಟಾಪ್ ಮಾಡಬೇಕು? ನಾನು ಮುಂಚೆನೇ ಹೇಳ್ದ ಹಾಗೆ ಸ್ಮೋಕಿಂಗ್, ಆಲ್ಕೋಹಾಲ್ ಇದನ್ನು ನಿಲ್ಸೋಕ್ಕೆ ಟ್ರೈ ಮಾಡಿ. ಲಾಸ್ಟ್ ಯಾವುದನ್ನು ಟ್ಯಾಬ್ಲೆಟ್ಸ್ ಅಂದರೆ ಡಾಕ್ಟರ್ ಕೊಟ್ಟಿರೋವಂಥ ಫೋಲಿಕ್ ಆ್ಯಸಿಡ್ ಸಪ್ಲಿಮೆಂಟ್ಸ್ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ವೈಟಮಿನ್ ಡಿ ಸಪ್ಲಿಮೆಂಟ್ಸ್ ಇದೆರಡನ್ನು ಪ್ರತಿದಿನ ತಪ್ಪದೆ ಅಟ್ಲೀಸ್ಟ್ 3 ತಿಂಗಳು ಪ್ರೆಗ್ನೆನ್ಸಿಗಿಂತ ಮುಂಚೆ ತಗೊಂಡಾಗ ಮಕ್ಕಳ ಮೇಲೆ ಪ್ರಭಾವ ಹೆಚ್ಚಾಗಿ ಬೀರುತ್ತೆ.
ಓಕೆ ಡಾಕ್ಟರ್ ಸಹನಾ, ಈಗ ಮನುಷ್ಯನಿಗೆ ನಿದ್ದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆವಾಗಲೇ ಡಾಕ್ಟರ್ ಶುಭಾ ಅವ್ರು ಹೇಳ್ತಾ ಇದ್ರು, ಮುಂಚೆ ಎಲ್ಲ 6 to 8 hours ನಿದ್ದೆ ಮಾಡ್ತಿದ್ವಿ, ಸೊ ಆರಾಮಾಗಿರ್ತಿದ್ವಿ ಅಂತ. ಇವಾಗ 3, 4, 5 ಅವರ್ಸ್ ನಿದ್ದೆ ಮಾಡ್ತಾ ಇದ್ದೀವಿ. But when it comes to IVF, ನಿದ್ದೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಂಪಾರ್ಟೆನ್ಸ್ ಆಫ್ ಸ್ಲೀಪ್ ಆ್ಯಂಡ್ ಈ fertility ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಈಗ ಕಪಲ್ಲು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿದ್ದೆ ಎಷ್ಟು ಇಂಪಾರ್ಟೆಂಟು ಅಂತ ಇವಾಗ ಆಲ್ರೆಡಿ ಹೇಳಿರೋ ಹಾಗೆ ಲೈಫ್ ಸ್ಟೈಲ್ ಚೇಂಜಸ್ ಎಲ್ಲ ತುಂಬ ಆಗಿದೆ. ರಾತ್ರಿ ಈಗ 1 ಗಂಟೆ ಆದರೂ ಮಲ್ಗಲ್ಲ, 2 ಗಂಟೆ ಆದರೂ ನಿದ್ದೆ ಮಾಡೋದಿಲ್ಲ, ಅಥವಾ ಮಧ್ಯೆ ಇಂಟರಪ್ಟೆಡ್ ಸ್ಲೀಪ್ ಅಂತ ಹೇಳ್ತೀವಿ, ಅಥವಾ ಬೆಳಗ್ಗೆ ಯಾವುದೋ ಟೈಮ್ಗೆ ಏಳೋದು, ಯಾವುದೋ ಟೈಮ್ ಮಲ್ಗೋದು, ಈ ಥರ ಹ್ಯಾಬಿಟ್ಸು ನಾವು ಕಾಮನ್ ಆಗಿ ತುಂಬ ನೋಡ್ತಾ ಇದ್ದೀವಿ. ಸೊ ಈ ಥರ ಇದ್ದಾಗ ಏನೇನು ಪರಿಣಾಮ ಆಗುತ್ತೆ? ಈಗ ನಿದ್ದೆ ನಾವು ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನು ಈ ಥರ ಎಲ್ಲ ಹಾರ್ಮೋನ್ಸ್ ಮೇಲೂ ಅದರದ್ದು ಪರಿಣಾಮ ಬೀರುತ್ತೆ. ಎರಡನೇದಾಗಿ ಅದು ಎಗ್ಗು ಮತ್ತು ಸ್ಪರ್ಮ್ದು ಕ್ವಾಲಿಟಿನ ಎಫೆಕ್ಟ್ ಮಾಡುತ್ತೆ. ಸೊ ಈಗ IVF treatment ತೊಗೊಂಡ್ರು, ಎಲ್ಲ ಮಾಡಿದ್ರು, ಇಂಜೆಕ್ಷನ್ಸ್ ತೊಗೊಂಡ್ರು, ಎಲ್ಲ ಚೆನ್ನಾಗಾಯಿತು. ಬಟ್ ಆಮೇಲೆ ನೋಡಿದಾಗ ನಾವು ಆ ಮೊಟ್ಟೆನ ಹೊರಗೆ ತೆಗೆದು ನೋಡಿದಾಗೇ ನಮಗೆ ಕ್ವಾಲಿಟಿ ಗೊತ್ತಾಗೋದು, ಲ್ಯಾಬಲ್ಲಿ ಕ್ವಾಲಿಟಿ ಗೊತ್ತಾಗೋದು. ಸೊ ಆ ಕ್ವಾಲಿಟಿ ಅಥವಾ ಹಾಗೆ ಸ್ಪರ್ಮ್ದು ಕ್ವಾಲಿಟಿ ಕೂಡ ಕಾಂಪ್ರಮೈಸ್ ಆಗಿರುತ್ತೆ. ಸೊ ಯಾವಾಗ ನಿದ್ದೆ ಸರಿಯಾಗಿ ಮಾಡೋದಿಲ್ಲ ಆವಾಗ ಸ್ಟ್ರೆಸ್ ಲೆವೆಲ್ಸು ಆಟೋಮೆಟಿಕಲಿ ಜಾಸ್ತಿ ಇರುತ್ತೆ. ಸೊ ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಇರೋದ್ರಿಂದನೂ ಈ ಎಗ್ ಮತ್ತು ಸ್ಪರ್ಮ್ದು ಕ್ವಾಲಿಟಿ ಎಫೆಕ್ಟ್ ಆಗಿ ಅದು ಪ್ರೆಗ್ನೆನ್ಸಿಗೆ ಪ್ರಾಬ್ಲಮ್ ಕಾಸ್ ಮಾಡುತ್ತೆ. ಮತ್ತು ಯಾವಾಗ ನಿದ್ದೆ ಕರೆಕ್ಟಾಗಿ ಮಾಡೋದಿಲ್ಲ ಅವರಲ್ಲಿ ಒಂಥರ ಆಸಕ್ತಿ ಇರೋದಿಲ್ಲ, ದಿನನಿತ್ಯದಲ್ಲಿ ಆಸಕ್ತಿ ಇರೋದಿಲ್ಲ, ಮತ್ತು ಆ ಟೈಮಲ್ಲಿ ಅವ್ರಿಗೆ ಕರೆಕ್ಟಾಗಿ ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋದಕ್ಕೂ ತೊಂದರೆ ಇರುತ್ತೆ ಅಂತ ಹೇಳ್ಬೋದು. ಈಗ ಒಂದು 4 ತಿಂಗಳು ಮುಂಚೆ ಒಂದು ಕಪಲ್ ಬಂದಿದ್ರು. ಅವರು ITಗೆ ವರ್ಕ್ ಮಾಡ್ತಿದ್ರು. 2 ಇಯರ್ಸಿಂದ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ರು. ಮೇಯ್ನಾಗಿ ಅವ್ರದ್ದು ಪ್ರಾಬ್ಲಮ್ ಇದ್ದಿದ್ದು ರಾತ್ರಿ 1 ಗಂಟೆಗೆ ಮಲ್ಕೋತೀವಿ, ರಾತ್ರಿ 2 ಗಂಟೆಗೆ ಮಲ್ಕೋತೀವಿ, 3 ಗಂಟೆಗೆ ಮಲ್ಕೋತೀವಿ, ಕೆಲಸದ್ದು ಆ ಥರ ಒತ್ತಡ ಇಟ್ಕೊಂಡು ಬಂದಿದ್ರು. ಸೊ ನಾವು ಆ ಥರ ಬಂದಾಗ ಕಂಪ್ಲೀಟ್ ಅವ್ರದ್ದು ಎವ್ಯಾಲ್ಯೂಯೇಷನ್ ಮಾಡಿ, ಹಿಸ್ಟ್ರಿ ಎಲ್ಲ ತೊಗೊಂಡು ಅವ್ರದ್ದು ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಎವ್ಯಾಲ್ಯೂಯೇಟ್ ಮಾಡಿ ಅವ್ರದ್ದು ಸಿಂಪಲ್ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ನ ಹೇಳಿದ್ವಿ. ಅಂದರೆ ಈಗ ಆದಷ್ಟು ರಾತ್ರಿ 10 ಗಂಟೆ ಅಥವಾ 11 ಗಂಟೆಗೆ ನಿದ್ದೆ ಮಾಡಿ, ಕಂಟಿನ್ಯೂಸ್ ಒಂದು 7ರಿಂದ 8 ಗಂಟೆ ನಿದ್ದೆ, ಏನು ಇಂಟ್ರಪ್ಷನ್ ಇಲ್ಲದೆ ಮಾಡೋಕ್ಕೆ ನಾವು ಅಡ್ವೈಸ್ ಮಾಡಿದ್ವಿ. ಅದರ ಜೊತೆಗೆ ಈಗ ಆಲ್ರೆಡಿ ಮಾತಾಡಿರೋ ಹಾಗೆ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಮತ್ತು exercise, walking, so simple lifestyle ಮಾಡಿಫಿಕೇಷನ್ನ advice ಮಾಡಿದ್ವಿ. ಸೊ ಈ ಥರ ಅವರು 2 ಮಂತ್ಸು ಕರೆಕ್ಟಾಗಿ ಆ್ಯಕ್ಚುಲಿ ಎಲ್ಲ ಫಾಲೋ ಮಾಡಿದ್ರು. ಸೊ 2 ಮಂತ್ಸ್ ಆದಮೇಲೆ ಅವ್ರು ಬಂದಾಗ ನಾವು ಸಿಂಪಲ್ ಟ್ರೀಟ್ಮೆಂಟ್ ಕೊಟ್ವಿ. ಅಂದರೆ ಈಗ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಬಿಟ್ಟು ಮೊಟ್ಟೆ ಬೆಳವಣಿಗೆ ಆಗಿ ನ್ಯಾಚುರಲಿ ಟ್ರೈ ಮಾಡೋಕ್ಕೆ ಅಂತಲೇ ಹೇಳಿದ್ವಿ. ಅವ್ರದ್ದು ಇವಾಗ ಜಸ್ಟ್ ಒಂದು ವಾರಕ್ಕಿಂದನೇ ಅವ್ರದ್ದು ಪ್ರೆಗ್ನೆನ್ಸಿ ಟೆಸ್ಟು ಪಾಸಿಟಿವ್ ಬಂದಿದೆ. ಸೊ ಇದೆಲ್ಲ ನಮ್ಗೆ ಏನು ಹೇಳುತ್ತೆ ಅಂದರೆ ಲೈಫ್ ಸ್ಟೈಲು ತುಂಬಾ ಇಂಪಾರ್ಟೆಂಟು. ಸೊ ಸ್ವಲ್ಪ ಮಾಡಿಫಿಕೇಷನ್ ಮಾಡಿಕೊಂಡು ನಾವು ಏನು ಮಾಡಬೇಕು ಅನ್ನೋದನ್ನು ಕರೆಕ್ಟಾಗಿ ಇದು ಮಾಡಿದ್ರೆ ಎಗ್ಗು ಮತ್ತು ಸ್ಪರ್ಮ್ದು ಕ್ವಾಲಿಟಿ ಇಂಪ್ರೂವ್ ಆಗಿ ಅವ್ರಿಗೆ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ಸು ಖಂಡಿತ ಜಾಸ್ತಿ ಆಗುತ್ತೆ.
ಓಕೆ, ಡಾಕ್ಟರ್ ಸಹನಾ ಮತ್ತು ಡಾಕ್ಟರ್ ಶುಭಾ ಈ IVF ಬಗ್ಗೆ ತುಂಬಾನೇ ವ್ಯಾಲಿಡ್ ಇನ್ಫಾರ್ಮೇಷನ್ನ ಹಂಚ್ಕೊಂಡ್ರಿ. ಅದರ ಜೊತೆಗೆ ಟ್ರೀಟ್ಮೆಂಟ್ ಜೊತೆ ಜೊತೆಗೆ ನಮ್ಮ ಪ್ರಯತ್ನಗಳು ಹೇಗಿರಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ. Thank you so much.
Thank you.
ಇನ್ನು ಡಾಕ್ಟರ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಅಡ್ರೆಸ್ ಕಾರ್ಡ್ ಬರ್ತಾ ಇದೆ, ನೋಟ್ ಮಾಡ್ಕೊಳ್ಳಿ. Garbhagudi IVF centre, Hanumanthanagar, Jayanagar, Electronic City, Marathahalli, Kalyan Nagar, Nagarbhavi, New BL Road, Yelahanka. ದೂರವಾಣಿ ನಂಬರ್ ಈ ರೀತಿಯಾಗಿದೆ: 9071234005.